ರೂಪದಲ್ಲಿ ಸಂವಿಧಾನದ ಪೀಠಿಕೆಯನ್ನ ನೀಡಬೇಕಾಗಿ ನಾನು ವಿನಂತಿ ಮಾಡಿಕೊಳ್ತೇನೆ ಅದೇ ರೀತಿಯಾಗಿ ಸಂವಿಧಾನದ ಪೀಠಿಕೆಯನ್ನು ಕೂಡ ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ಬಹಳಷ್ಟು ನಾಯಕರುಗಳು ಇದ್ದಾರೆ ಬಸವರಾಜ್ ಸರ್ ಇದ್ದಾರೆ ವಿನೋದ್ ಅಪ್ಪೇಜಿ ವಿಲಾಸ್ಮುರಿ ಅವರು ಬರಬೇಕಾಗಿತ್ತು ಮತ್ತು ಬಸವರಾಜ್ ಆರ್ಯ ಇದ್ದಾರೆ ವಜೀನಾಥ್ ಜನಗುದ್ದಿ ವಿಶ್ವನಾಥಿನಿ ಎಸ್ ಆರ್ ಪೀಟರ್ ರಾಜ್ಕುಮಾರ್ ಲದ್ದೆ ಮತ್ತು ಅದೇ ರೀತಿಯಾಗಿ ನಮ್ಮ ಚಿಂಕೋಡೆ ಸರ್ ಬರಬೇಕಾಗಿತ್ತು ವಿದ್ಯಾಸಾಗರ್ ಸಿಂಧಿ ಅವರು ಕೂಡ ಬರಬೇಕಾಗಿತ್ತು ದೇವೇಂದ್ರ ಸೋನಿ ಮಾರುತಿ ಬಂಗಾರೆ ಜಿಲ್ಲಾ ಉಪಾಧ್ಯಕ್ಷರು ಗ್ಯಾರಂಟಿ ಯೋಜನೆ ಬೀದರ್ ಮತ್ತು ರಮೇಶ್ ಡಾಕುಳ್ಗಿ ಸರ್ ಅನಿಲ್ ಬೆಲ್ದಾರ್ ಸರ್ ಇದ್ದಾರೆ ನವಾಜ್ ಖಾನ್ ಇರ್ಶಾನ್ ಪೈಲ್ವಾನ್ ಸರ್ ಸುಮಂತ್ ಕಟ್ಟಿಮನಿ ಸರ್ ಅವರು ಕೂಡ ಇದ್ದಾರೆ ಜೋರಾಗಿ ಚಪ್ಪಾಳಿಯೊಂದಿಗೆ ಇವರಿಗೆ ನಮ್ಮ ಸಂಜೀವ್ ಕುಮಾರ್ ಅವರಿಗೆ ರಾಜ್ಯ ಉಪಾಧ್ಯಕ್ಷರು ಕ್ರೈಸ್ತ ಅಭಿವೃದ್ಧಿ ನಿಗಮ ಇದೆ ಮತ್ತೆ ಅದೇ ರೀತಿ ಗೋವಿಂದ್ ಪೂಜಾರಿ ಕಾಳಿದಾಸ್ ಸೂರ್ಯ ಒಳ್ಳೆ ಕಲಾವಿದರು ಬುದ್ಧ ಬಸವ ಅಂಬೇಡ್ಕರ್ ಅವರ ತತ್ವಗಳನ್ನ ಭಜನೆ ಮುಖಾಂತರ ಬಹುತೇಕ ದಾಯಿತ್ವ ಬರ್ತಾ ಉ ಜೋರಾಗಿ ಇನ್ನೊಮ್ಮೆ ಚಪ್ಪಾಳಿ ಮಾನ್ಯ ಸಾಹೇಬರ ಹಸ್ತದಿಂದ ಇವರೆಲ್ಲರಿಗೂ ಇವತ್ತು ಸನ್ಮಾನ ಆಗಿದೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಾಗೃತಿ ಸೇವಾ ರತ್ನ ಪ್ರಶಸ್ತಿ ಕೂಡ ನೀಡಲಾಗಿದೆ ಎಲ್ಲ ಮಹಾಪುರುಷರನ್ನು ದಾರ್ಶನಿಕರನ್ನು ಸ್ಮರಿಸುತ್ತಾ ಇಂದಿನ ಈ ವಿಶಿಷ್ಟವಾದಂತಹ ಅಪೂರ್ವವಾದಂಥ ಒಂದು ಕಾರ್ಯಕ್ರಮ ಈ ಕಾರ್ಯಕ್ರಮದ ದಿವಸ ಅನ್ನಿಧವಹಿಸಿರುವಂತಹ ಎಲ್ಲ ವಂತ್ಯಜಿಗಳಿಗೂ ನನ್ನ ನಮಸ್ಕಾರಗಳನ್ನು ತಿಳಿಸುತ್ತಾ ಕಾರ್ಯಕ್ರಮದ ಅಧ್ಯಕ್ಷರಾದಂಥ ಅನಿಲ್ ಬೆಲ್ದಾರ್ ಅವರೇ ಆಯೋಜಕರಾದಂಥ ಅಂಬಾದಾಸ್ ಗಾಯಕ್ವಾಡ್ರವರೇ ವಿನೋದ್ ಅಪ್ಪೆ ಅವರೇ ಆನಂದ್ ದೇವಪ್ಪರವರೇ ಯೂಸುಫ್ ಪಲ್ವಾನ್ರವ್ರೆ ಬಸವರಾಜ್ ಮಾಳ್ಗೆ ಅವರೇ ಸಂಜಯ್ ಜಾಗೀರ್ದಾರ್ ಅವರೇ ರಾಮಚಂದ್ರ ವೀರಪ್ಪನವರ ಸುಪುತ್ರಾದಂಥ ಬಸವರಾಜ್ ಆರೆ ಅವರ ಇಲ್ಲಿ ಉಪಸ್ಥಿತರಿರುವಂತ ಎಲ್ಲ ಬಂಗಾರೆ ಅವರ ಎಲ್ಲ ನಮ್ಮ ಸಂಘಟನೆಯ ಎಲ್ಲ ನಮ್ಮ ಈ ಕಾರ್ಯಕ್ರಮದ ಆಯೋಜಕರೆಲ್ಲರೂ ಇದ್ದೀರಿ ನಂದಿನ ಹೆಸರು ಬಿಟ್ಟಿದ್ದೀವಿ ಅಂತ ಹೇಳ್ಬೇಡ್ರಿ ಕೆಳಗಡೆ ಮೇಲ್ಗಡೆ ಎಲ್ಲರೂ ಇದ್ದೀರಿ ವಿಶೇಷವಾಗಿ ನಮ್ಮ ತಂಡ ಬಂದಿದೆ ಬಾ ಸೆ ನಾಗ್ಬೂರ್ ಸೇ ಆಪ್ಲೋಗಿ ಆಪ್ ರಾಯ್ ಕಿ ಮೇರೆ ತರಫಸೆ ಸರ್ಕಾರಕ್ಕೆ ತರಫಸೆ ಸ್ವಾಗತ ಕರ್ತಾವು ಇಲ್ಲಿ ಉಪಸ್ಥಿತರಿರುವಂತ ಎಲ್ಲ ನಮ್ಮ ಸಹೋದರ ಸಹೋದರಿಯರೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅಭಿಮಾನಿಗಳೇ ಬಂಧುಗಳೇ ನಿಮ್ಮೆಲ್ಲರಿಗೆ ಇವತ್ತಿನ ಸಂವಿಧಾನ ದಿನಾಚರಣೆ ಹಾರ್ದಿಕ ಹಾರ್ದಿಕ ಶುಭಾಶಯಗಳು ಅಭಿನಂದನೆ ಸಲ್ಲಿಸ್ತಾ ಇದ್ದಾರೆ ಬಂಧುಗಳ ತಮಗೆಲ್ಲ ಗೊತ್ತಿದೆ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕಿ ಸಿಕ್ಕಿದ್ದು ಹದಿನೈದು ಆಗಸ್ಟ್ ಹತ್ತೊಂಬತ್ತು ನೂರ ನಲವತ್ತೇಳು ಆದರೆ ನಾವು ನಮ್ಮದೇ ಆದಂತಹ ಸಂವಿಧಾನವನ್ನು ರಚನೆ ಮಾಡಿ ಅದನ್ನು ಅಳವಡಿಸಿಕೊಂಡಂಥದ್ದು ಇಪ್ಪತ್ತಾರನೇ ಜನವರಿ ಹತ್ತೊಂಬತ್ತು ನೂರ ಐವತ್ತು ಆದರೆ ನಮ್ಮ ಸಂವಿಧಾನ ರಚನೆ ಸಮಿತಿಯ ನಮ್ಮ ಅಧ್ಯಕ್ಷರಾದಂಥ ಸಂವಿಧಾನ ಶಿಲ್ಪಿ ಮಹಾ ಮಾನವತಾದಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅಧ್ಯಕ್ಷರಾದ ಮೇಲೆ ಸುಮಾರು ಅವರು ಎಲ್ಲ ಇವತ್ತು ಸದಸ್ಯರ ಜೊತೆಯಲ್ಲಿ ಸುದೀರ್ಘವಾದಂಥ ಒಂದು ಚರ್ಚೆಯನ್ನು ಮಾಡಿ ಜಗತ್ತಿನಾದ್ಯಂತ ಇರುವಂಥ ಎಲ್ಲ ಸಂವಿಧಾನವನ್ನು ಅಧ್ಯಯನ ಮಾಡಿ ಇವತ್ತು ಸಂವಿಧಾನವನ್ನು ಇವತ್ತೇನು ಅವರು ಅಂಗೀಕಾರ ಮಾಡಿದಂಥದ್ದು ಅಂಗೀಕಾರ ಮಾಡಿದಂತ ದಿವಸ ಯಾವುದಪ್ಪ ಅಂತ ಹೇಳಿದ್ರೆ ಅದು ನವಂಬರ್ ಇಪ್ಪತ್ತಾರು ಹತ್ತೊಂಬತ್ತು ಅದು ಅಂಗೀಕಾರ ಮಾಡಿ ಎಲ್ಲರದು ಸಹಿ ಸಹಿ ಆಗಿ ಅಕ್ಸೆಪ್ಟ್ ಮಾಡಿ ಜಾರಿಗೆ ಬಂದಂಥದ್ದು ಮಾತ್ರ ಇವತ್ತು ಇಪ್ಪತ್ತಾರು ಜನವರಿ ಹತ್ತೊಂಬತ್ತು ನೂರ ಐವತ್ತು ಅದಕ್ಕೆ ನಾವೆಲ್ಲ ಸೇರಿ ಇವತ್ತು ಸಂವಿಧಾನದ ಅಂಗೀಕಾರ ದಿನಾಚರಣೆ ಸಂವಿಧಾನ ದಿನಾಚರಣೆ ಅಂತ ಹೇಳಿ ಆಯೋಜನೆ ಮಾಡಿ ಈ ಕಾರ್ಯಕ್ರಮದಲ್ಲಿ ಬಹಳ ಅದ್ದೂರಿಯಿಂದ ಸಡಗರ ಸಂಭ್ರಮದಿಂದ ಆಚರಿಸ್ತಾ ಬಂದಿದ್ದೇವೆ ಆತ್ಮೀಯ ಬಂಧುಗಳೇ ಇವತ್ತು ನೋಡಿ ನಮಗೆ ನಮ್ಮ ದೇಶದ ಸಂವಿಧಾನ ಇವತ್ತು ಇಡೀ ಜಗತ್ತಿನಲ್ಲಿ ಯಾವುದಾದ್ರೂ ಲಿಖಿತವಾಗಿ ಎಲ್ಲಕ್ಕಿಂತ ಬೃಹತ್ತಾದಂಥ ಒಂದು ದೊಡ್ಡದಾದಂಥ ಲಿಖಿತ ಸಂವಿಧಾನ ಯಾವುದಾದ್ರೂ ಇದ್ರೆ ಅದು ಭಾರತೀಯ ಸಂವಿಧಾನ ಅಂತ ಬಹಳ ನಾವು ನಮ್ಮೆಲ್ಲರಿಗೆ ಪರಮೋಚ್ಛವಾಗಿದೆ ನಮ್ಮ ಸಂವಿಧಾನದಲ್ಲಿ ಎಲ್ಲವೂ ಇದೆ ಈ ದೇಶದಲ್ಲಿ ನೋಡಿ ಸಾವಿರಾರು ಜಾತಿಗಳಿದ್ದಾವೆ ಅನೇಕ ಧರ್ಮಗಳಿದ್ದಾವೆ ಅನೇಕ ಪಂಗಡಗಳಿದ್ದಾವೆ ಇವತ್ತಿಲ್ಲಿನಿಂದ ಕಾಶ್ಮೀರದಿಂದ ಕನ್ಯಾಕುಮಾರಿವರೆಗೆ ಅನೇಕ ರಾಜ್ಯಗಳಿದ್ದಾವೆ ನಮ್ಮ ಉಡುಗೆ ತೊಡುಗೆ ಭಾಷೆ ಎಲ್ಲವೂ ಭಿನ್ನ ಆಗಿದ್ರು ನಾವೆಲ್ಲರೂ ವಿವಿಧ ಅಂತ ಹೇಳ್ತೀವಿ ಅಂದರೆ ನಾವೆಲ್ಲರೂ ಸಹೋದರತ್ವ ಸಹಬಾಳ್ವೆಯಿಂದ ಇರಬೇಕು ಅನ್ನೋಂಥದ್ದು ನಮ್ಮ ಸಂವಿಧಾನದಲ್ಲಿ ಎಲ್ಲರಿಗೂ ಸರಿ ಸರಿಸಮಾನವಾದಂತಹ ಹಕ್ಕುಗಳಿದ್ದಾವೆ ಎಲ್ಲರಿಗೂ ಒಂದೇ ಒಂದು ಮತ ಯಾರೋ ಅವನ ಸಿಪಾಯಿ ಇರಬಹುದು ಅವನ ರಾಷ್ಟ್ರಪತಿನೇ ಇರಬಹುದು ಆದರೆ ಮತದಾನದ ಮೌಲ್ಯ ಏನಿದೆ ಎಲ್ಲರದು ಒಂದೇ ಇದೆ ಅವರಿಗೊಂದು ಇವರಿಗೊಂದು ಅಂತಿಲ್ಲ ಇವತ್ತೆಲ್ಲರಿಗೂ ಸಾಮಾಜಿಕ ನ್ಯಾಯ ನಮ್ಮ ದೇಶದಲ್ಲಿರುವಂತ ಎಲ್ಲ ಜನರು ಸರಿಸಮಾನವಾಗಿ ಅಭಿವೃದ್ಧಿ ಆಗಬೇಕು ಅಂತೇಳಿ ಹೇಳಿ ಸಮಾಜದಲ್ಲಿರುವಂತಹ ಕಟ್ಟ ಕಡೆ ವ್ಯಕ್ತಿ ಕಡೆ ವ್ಯಕ್ತಿಗೂ ನ್ಯಾಯ ಸಿಗಬೇಕು ಅನ್ನುವಂಥದ್ದು ಇವತ್ತು ಸಂವಿಧಾನದ ಸದಾಶಯವಾಗಿದೆ ಅದೇ ರೀತಿಯಲ್ಲಿ ಇವತ್ತು ಆರ್ಥಿಕ ನ್ಯಾಯ ಪ್ರತಿಯೊಬ್ಬರು ಆರ್ಥಿಕವಾಗಿ ಅಭಿವೃದ್ಧಿ ಆಗಬೇಕು ಸಶಕ್ತರಾಗಬೇಕು ಅನ್ನುವಂಥದ್ದು ಇವತ್ತು ರಾಜಕೀಯ ನ್ಯಾಯ ರಾಜಕೀಯ ನ್ಯಾಯ ಹೇಳಿದ್ರೆ ಪ್ರತಿಯೊಬ್ಬರಿಗೂ ಗ್ರಾಮ ಪಂಚಾಯಿತಿಯಿಂದ ಲೋಕಸಭೆವರೆಗೂ ಪ್ರಾತಿನಿಧ್ಯ ಸಿಗಬೇಕು ಅನ್ನುವಂಥದ್ದು ಎಲ್ಲಾ ಸಮುದಾಯದವರಿಗೆ ಇವತ್ತು ಅದರಲ್ಲಿ ಅವಕಾಶ ಸಿಗಬೇಕು ಅನ್ನುವಂಥದ್ದು ವ್ಯಕ್ತಿ ಗೌರವ ಎಲ್ಲರಿಗೆ ಇವತ್ತು ಪ್ರತಿಯೊಬ್ಬರು ಆತ್ಮ ಗೌರವದಿಂದ ಈ ದೇಶದಲ್ಲಿ ಬಾಳಬೇಕು ಅನ್ನುವಂಥದ್ದು ಜೊತೆಯಲ್ಲಿ ಎಲ್ಲರಿಗೆ ಇವತ್ತೇನು ತಮ್ಮ ತಮ್ಮ ಧರ್ಮದ ಆಚರಣೆ ಮಾಡಲಿಕ್ಕೆ ಪ್ರತಿಯೊಬ್ಬರಿಗೂ ಸಮಾನವಾದಂತಹ ಹಕ್ಕುಗಳಿದೆ ಅಭಿವ್ಯಕ್ತಿ ಸ್ವಾತಂತ್ರ್ಯ ಇದೆ ವ್ಯಕ್ತಿ ಸ್ವಾತಂತ್ರ್ಯ ಇದೆ ಅಂದರೆ ನೀವು ಏನ್ ಬೇಕು ಅದನ್ನು ಮಾಧ್ಯಮದಲ್ಲಿ ಪ್ರಕಟಣೆ ಮಾಡುವಂಥದ್ದು ಇಂಥ ಸರ್ಕಾರಗಳ ಬಗ್ಗೆ ಎಲ್ಲಾದರೂ ಲೋಪದೋಷಗಳಿದ್ರೆ ಟೀಕೆ ಟಿಪ್ಪಣಿ ಮಾಡುವಂಥದ್ದು ನೀವೆಲ್ಲ ಎಲ್ಲಿ ಬೇಕು ಅಲ್ಲಿ ವಾಸ್ತವ್ಯ ಮಾಡುವಂಥದ್ದು ಯಾವುದೇ ವೃತ್ತಿ ಮಾಡುವಂಥದ್ದು ಹೀಗಾಗಿ ಯಾರು ಮೇಲಲ್ಲ ಯಾರು ಕೀಳಲ್ಲ ಅನ್ನುವಂಥದ್ದು ಅದರ ಜೊತೆಯಲ್ಲಿ ಇಲ್ಲಿ ಸಮಾಜದಲ್ಲಿ ಸಹೋದರತ್ವ ಸಹಬಾಳ್ವೆ ಈ ದೇಶದ ಏಕತೆ ಅಖಂಡತೆಯನ್ನು ಸಮಗ್ರತೆಯನ್ನು ಕಾಪಾಡಿಕೊಂಡು ಹೋಗುವಂಥದ್ದು ಒಗ್ಗಟ್ಟನ್ನು ಕಾಪಾಡಿ ಹೋಗಿಕೊಂಡು ಹೋಗುವಂಥದ್ದು ಇದು ನಮ್ಮ ಸಂವಿಧಾನ ಹೇಳ್ತದೆ ಇವತ್ತು ದೇಶಕ್ಕೆ ನಮ್ಮದೇ ಆದಂತಹ ಕಾಯ್ದೆ ಕಾನೂನುಗಳನ್ನು ಅಳವಡಿಸಿಕೊಂಡು ನಾವು ಶಾಸನ ಮಾಡ್ತಕ್ಕಿರ್ತಕ್ಕಂಥದ್ದು ಎಪ್ಪತ್ತೈದು ವರ್ಷಗಳು ಕಳೆದ ಹೋಗಿದ್ದಾವೆ ಈಗ ಎಪ್ಪತ್ತಾರನೇ ವರ್ಷ ಬರ್ತಾ ಇದೆ ಈ ಎಪ್ಪತ್ತೈದು ವರ್ಷಗಳಲ್ಲಿ ಸಾಕಷ್ಟು ನಾವು ಸಾಧನೆಯನ್ನು ಮಾಡಿದ್ದೇವೆ ಸಾಮಾಜಿಕ ಆರ್ಥಿಕ ಶೈಕ್ಷಣಿಕ ಔದ್ಯೋಗಿಕ ವಿಜ್ಞಾನ ತಂತ್ರಜ್ಞಾನ ಕೃಷಿಯಲ್ಲಿ ಎಲ್ಲ ಕ್ಷೇತ್ರಗಳಲ್ಲಿ ಸ್ವಾತಂತ್ರ್ಯ ಬಂದಾಗ ಏನಿತ್ತು ಈ ದೇಶದಲ್ಲಿ ಏನೂ ಇರಲಿಲ್ಲ ಬ್ರಿಟಿಷರು ಎಲ್ಲ ಕೊಳೆ ಹೊಡ್ಕೊಂಡು ಹೋಗಿದ್ರು ಇವತ್ತು ಯಾವುದೇ ಸಂಪತ್ತು ಇರಲಿಲ್ಲ ಅಂತ ಸಂದರ್ಭದಲ್ಲಿ ಇವತ್ತೇನು ಜವಾಹರ್ಲಾಲ್ ನೆಹರುಜಿಯವರು ಮೊದಲನೇ ಪ್ರಧಾನಮಂತ್ರಿಗಳು ಇವತ್ತು ಸಂವಿಧಾನಬದ್ಧವಾಗಿ ಇವತ್ತು ನಮ್ಮದೇ ಆದಂತಹ ಆಡಳಿತ ನಡೆಸ್ತಾ ಇರತಕ್ಕಂಥ ಸಂದರ್ಭದಲ್ಲಿ ಇವತ್ತು ನಾವು ಎಲ್ಲಿ ಮೂವತ್ತು ಕೋಟಿ ಜನರಿಗೆ ಆರು ಧಾನ್ಯಗಳು ಇರಲಿಲ್ಲ ಈ ನೂರ ನಲವತ್ತು ಕೋಟಿ ಜನರಿಗೂ ಆರು ಧಾನ್ಯಗಳು ಉತ್ಪಾದನೆ ಮಾಡಿ ರಫ್ತು ಮಾಡುವಂತಹ ಸಾಮರ್ಥ್ಯ ಬಂದಿದೆ ಇವತ್ತು ನೋಡಿ ಸಂಪರ್ಕ ಕ್ಷೇತ್ರದಲ್ಲಿ ಒಂದು ಕ್ರಾಂತಿಯನ್ನೇ ಮಾಡಿದ್ದಾವೆ ಅಂಗೈಯಲ್ಲಿ ಜಗತ್ತು ಅನ್ನುವಂತ ರೀತಿಯಲ್ಲಿ ಇಡೀ ದೇಶದ ಜಗತ್ತಿನಲ್ಲಿ ಏನೇನು ನಡೀತಾ ಇದೆ ಕೂತಲ್ಲೇ ನೋಡ್ತೀವಿ ಕೇಳ್ತೀವಿ ಒಂದು ಇವತ್ತು ಸೂಜಿ ತಯಾರು ಮಾಡೋದು ಕಷ್ಟ ಇತ್ತು ನ್ಯೂಕ್ಲಿಯರ್ ಬಾಂಬ್ ತಯಾರು ಮಾಡುವಂತಹ ಸಾಮರ್ಥ್ಯ ಇವತ್ತು ನಮ್ಮಲ್ಲಿ ಇದೆ ಅನೇಕ ಇವತ್ತು ಆಣೆ ಕಟ್ಟುಗಳು ಮಾಡಿದ್ದೇವೆ ಬಾಹ್ಯಾಕೇಶಕ್ಕೆ ನಮ್ಮ ಹೋಗ್ತಾ ಇದ್ದಾರೆ ಇಂಜಿನಿಯರ್ ತಯಾರಾಗಿದ್ದಾರೆ ಡಾಕ್ಟರ್ ತಯಾರಾಗಿದ್ದಾರೆ ಪರಿಣಿತರು ತಯಾರಾಗಿದ್ದಾರೆ ರೈತರ ಮಕ್ಕಳು ಬಡವರ ಮಕ್ಕಳು ಪರಿಶ್ಚಾತಿ ಪರಿಶಿಷ್ಟ ಪಂಗಡದ ಏನು ಮಕ್ಕಳು ಇದ್ದಾರೆ ಅವರೆಲ್ಲರೂ ಇವತ್ತು ದೇಶ ವಿದೇಶಗಳಲ್ಲಿ ದೊಡ್ಡ ದೊಡ್ಡ ಸ್ಥಾನದಲ್ಲಿದ್ದಾರೆ ಐ ಎಸ್ ಆಗಿದ್ದಾರೆ ಐ ಪಿ ಎಸ್ ಆಗಿದ್ದಾರೆ ಇದೆಲ್ಲ ಯಾರ್ದು ಕಮಾಲಿದೆ ಇದೆಲ್ಲ ಸಂವಿಧಾನದ ಶಕ್ತಿ ಅಂತ ಹೇಳಿ ಸಂವಿಧಾನದ ಶಕ್ತಿಯಿಂದ ಇವತ್ತು ಇಷ್ಟೊಂದು ಪರಿವರ್ತನೆ ಆಗಿದೆ ಇಷ್ಟೊಂದು ಬದಲಾವಣೆ ಆಗಿದೆ ಇನ್ನೂ ಆಗ್ಬೇಕಾದಂಥದ್ದು ಬಹಳ ಇದೆ ಇನ್ನೂ ಬಡತನ ಇದೆ ಇನ್ನೂ ಜಾತೀಯತೆ ಇದೆ ಇನ್ನು ಮಕ್ಕಳಿಗೆ ರಕ್ಷಣೆ ಇಲ್ಲ ಮಹಿಳೆಯರಿಗೆ ರಕ್ಷಣೆ ಇಲ್ಲ ಗುಡ್ಗಾಡು ಪ್ರದೇಶದಲ್ಲಿರುವಂತಹ ಜನ ಕಷ್ಟದಲ್ಲಿದ್ದಾರೆ ಶೋಷಣೆ ಆಗ್ತದೆ ಜಾತೀಯತೆ ಇದೆ ಧರ್ಮಾಂಧತೆ ಇದೆ ಇವತ್ತು ಅನೇಕ ಕಾಯ್ದೆಗಳು ಸಂವಿಧಾನ ವಿರೋಧಿ ಕಾಯ್ದೆಗಳು ಬರ್ತಾ ಇದೆ ಇವತ್ತಿಗೂ ಜಾತಿ ಜಾತಿಗಳಲ್ಲಿ ಧರ್ಮ ಧರ್ಮಗಳಲ್ಲಿ ಒಡೆದಾಡುವ ನೀತಿ ಅನುಸರಿಸುವಂತ ಇವತ್ತೇನು ಕೋಮುವಾದಿ ಶಕ್ತಿಗಳು ಹುಚ್ಚದ್ದು ಕುಡಿತಾ ಇದ್ದಾವೆ ನಾವೆಲ್ಲ ಅರ್ಥ ಮಾಡಿಕೊಳ್ಬೇಕಾಗ್ತದೆ ಈಗಾಗ ಬಡವರು ಬಡವರು ಆಗ್ತಾ ಇದ್ದಾರೆ ಅಗರ್ಭ ಶ್ರೀಮಂತರು ಶ್ರೀಮಂತರು ಆಗ್ತಾ ಇದ್ದಾರೆ ಬಡವರ ಶ್ರೀಮಂತರ ನಡುವೆ ಮಧ್ಯೆ ಬಹಳ ದೊಡ್ಡ ಗ್ಯಾಪ್ ಆಗ್ತಾ ಇದೆ ಇದೆಲ್ಲವನ್ನು ನಿವಾರಣೆ ಮಾಡಬೇಕು ಅಂತ ಹೇಳಿದ್ರೆ ಈ ಸಂವಿಧಾನ ಉತ್ತಮವಾಗಿ ಒಳ್ಳೆ ರೀತಿಯಿಂದ ಇದನ್ನು ಅನುಷ್ಠಾನ ಮಾಡುವಂತದ್ದು ಜಾರಿ ತರುವಂತಹ ಜವಾಬ್ದಾರಿ ನಮ್ಮ ಮೇಲಿದೆ ಅದಕ್ಕೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಹೇಳ್ತಾರೆ ಒಂದು ಸಂವಿಧಾನ ಬಹಳ ಚೆನ್ನಾಗಿರ್ಬಹುದು ಒಂದು ಸಂವಿಧಾನ ಬಹಳ ಚೆನ್ನಾಗಿದ್ರು ಸಂವಿಧಾನ ಅನುಷ್ಠಾನ ಮಾಡುವಂತಹ ವ್ಯಕ್ತಿಗಳು ಕೆಟ್ಟವರಾಗಿದ್ರೆ ಅದು ಕೆಟ್ಟದೇ ಆಗ್ತದೆ ಅದಕ್ಕೆ ಇವತ್ತು ಎಲ್ಲರ ಜವಾಬ್ದಾರಿ ಇದೆ ಯಾರಿಗೆ ನಾವು ಆಯ್ಕೆ ಮಾಡ್ತೀವಿ ಇವತ್ತು ಯಾರ ತತ್ವ ಸಿದ್ಧಾಂತಗಳು ಏನಿದೆ ಅದನ್ನು ಅರ್ಥ ಅರ್ಥ ಮಾಡಿಕೊಂಡು ಇವತ್ತು ನಾವು ಬಹಳಷ್ಟು ಆಲೋಚನೆ ಮಾಡಿ ನಮ್ಮ ಜವಾಬ್ದಾರಿಯನ್ನು ನಾವು ನಿಭಾಯಿಸಬೇಕಾದ ಪರಿಸ್ಥಿತಿ ಇದೆ ಅದಕ್ಕೆ ಆತ್ಮೀಯ ಬಂಧುಗಳೇ ಇವತ್ತು ನೋಡಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಎಲ್ಲಕ್ಕಿಂತ ಹೆಚ್ಚಿನ ಒಂದು ಮಹತ್ವ ಶಿಕ್ಷಣ ಸಂಘಟನೆ ಸಂಘರ್ಷ ಕೊಟ್ಟಿದ್ದಾರೆ ಇವತ್ತು ಅವರು ಹೇಳ್ತಾರೆ ಇವತ್ತು ಯಾರು ಜಾತಿ ವಿನಾಶ ಆಗ್ಬೇಕು ಅಂತವರು ಯಾರು ಜಾತಿ ಹೋಗ್ಬೇಕು ಅಂತ ಹೇಳ್ತಾರೆ ಅಂತವ್ ಇವತ್ತು ಸೇರಿ ತಳವರ್ಗದವರಿಗೆ ತಳವರ್ಗದವರಿಗೆ ಸುಶಿಕ್ಷಿತರನ್ನಾಗಿ ಮಾಡಿದ್ರೆ ಅಂತ ಹೇಳಿದ್ರೆ ಈ ಜಾತಿ ವ್ಯವಸ್ಥೆ ಚೂರು ಚೂರಾಗಿ ಹೋಗ್ತದೆ ಅನ್ನುವಂತ ಮಾತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳ್ತಾರೆ ಈಗಾಗ ಆತ್ಮೀಯ ಬಂಧುಗಳೇ ಇವತ್ತೆಲ್ಲಕ್ಕಿಂತ ಹೆಚ್ಚಿನ ಒಂದು ಮಹತ್ವ ಜ್ಞಾನಾಧಾರಿತವಾದಂತಹ ಸಮಾಜ ಇದೆ ಎಲ್ಲಿ ಇವತ್ತು ಯಾವ ರೀತಿಯಲ್ಲಿ ನಾಲೆಡ್ಜ್ ಇಸ್ ಪವರ್ ಅಂತ ಹೇಳ್ತೀವಿ ಜ್ಞಾನವೇ ಶಕ್ತಿ ಆ ರೀತಿಯಲ್ಲಿ ಇವತ್ತೇನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕಾಲದಲ್ಲಿ ಅವ್ರಿಗೆ ಎಷ್ಟೇ ಕಷ್ಟ ನಷ್ಟ ಅವಮಾನ ಎಲ್ಲವನ್ನೂ ಸಹಿಸಿಕೊಂಡು ಇವತ್ತು ದಿನದ ಹದಿನಾಲ್ಕು ತಾಸು ಹದಿನಾರು ತಾಸು ವಿದ್ಯಾಭ್ಯಾಸ ಮಾಡಿ ಅವರ ಏನು ಇವತ್ತು ಸ್ವಗ್ರಹ ಇತ್ತು ಬೊಂಬೆ ಮುಂಬೈನಲ್ಲಿ ಅದರಲ್ಲಿ ಅರ್ಥ ಮನೆ ಬರೀ ಬುಕ್ಗಳೇ ಇದ್ದವು ಅವರು ಬಹಳ ಅವರು ಪುಸ್ತಕಗಳಿಗೆ ಬಹಳ ಪ್ರೀತಿ ಮಾಡ್ತಾ ಇದ್ರು ಆ ಒಂದು ಅವರಿಗೆ ರಾಜ್ಯಶಾಸ್ತ್ರ ತತ್ವಶಾಸ್ತ್ರ ಇವತ್ತು ಎಲ್ಲವನ್ನು ಸಮಾಜಶಾಸ್ತ್ರ ಎಲ್ಲವನ್ನೂ ಅರ್ಥ ಮಾಡಿಕೊಂಡು ಎಲ್ಲದರಲ್ಲಿ ಪರಿಣಿತರಾಗಿ ತರ್ಕಬದ್ಧವಾಗಿ ಯಾರು ಎಷ್ಟೇ ಪಂಡಿತರು ಬಂದರೂ ಅವ್ರ ಜೊತೆಯಲ್ಲಿ ಇವತ್ತು ವಾದ ಮಾಡಿ ತನ್ನದೇನಿದೆ ಅಂತ ಹೇಳಿ ಇವತ್ತು ಸಬೂತ್ ಸಹಿತವಾಗಿ ಅವರಿಗೆ ಮನದಟ್ಟು ಮಾಡಿಕೊಡುವಂತಹ ಶಕ್ತಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಅದಕ್ಕೆ ಅವರು ಇಡೀ ಜಗತ್ತೇ ಇವತ್ತು ಅವರಿಗೆ ಕೊಂಡಾಡ್ತಾರೆ ಜಗತ್ತಿಗೆ ಬೆಳಕು ಕೊಟ್ಟಂಥವ್ರು ಅಂತ ನಾವು ಹೇಳ್ತೀವಿ ಒಂದೇ ಸಮುದಾಯಕ್ಕಲ್ಲ ಎಲ್ಲ ಸಮುದಾಯಕ್ಕೆ ನ್ಯಾಯ ಕೊಟ್ಟಂಥವ್ರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅದಕ್ಕೆ ಆತ್ಮೀಯ ಬಂಧುಗಳೇ ಇವತ್ತು ನಾನು ಹೆಚ್ಚಿನ ಮಾತನಾಡೋದಿಲ್ಲ ನಮ್ಮ ಕರ್ತವ್ಯ ಏನಿದೆ ಸಂವಿಧಾನದಲ್ಲಿ ಮೂಲಭೂತ ಹಕ್ಕುಗಳಿದ್ದಾವೆ ಮೂಲಭೂತ ಕರ್ತವ್ಯಗಳಿದ್ದಾವೆ ನಮ್ಮ ಹಕ್ಕಿದೆ ಅಂದ್ರೆ ಕರ್ತವ್ಯನೂ ಇರಬೇಕಲ್ಲ ನಾವು ಕಾಯ್ದೆ ಕಾನೂನನ್ನು ಪಾಲನೆ ನಮ್ಮ ಕರ್ತವ್ಯ ಹೀಗಾಗಿ ಇವತ್ತೇನು ಹಿಂದೆ ವರ್ಷಗಳ ಹಿಂದೆ ಗೌತಮ್ ಬುದ್ಧನವರು ಆಸೆ ದುಃಖಕ್ಕೆ ಮೂಲ ಅಂತ ಹೇಳಿ ಹೇಳಿ ಅವ್ರೇನು ಸಮಸ್ಯೆ ನಿರ್ಮಾಣ ಮಾಡಲಿಕ್ಕೆ ಎಲ್ಲಾ ತ್ಯಾಗ ಮಾಡಿ ಘೋರ ತಪಶ್ಚರ್ಯ ಮಾಡಿ ದಿಕ್ಕುಗಳ ಒಂದು ತಂಡವನ್ನೇ ಕಟ್ಟಿಕೊಂಡು ಮನೆ ಮನೆಗೆ ಹೋಗಿ ಧರ್ಮ ಧಾರ್ಮಿಕ ಜಾಗೃತಿ ಮೂಡಿಸುವಂತ ಕೆಲಸ ಮಾಡ್ತಾರೆ ಅಷ್ಟಾಂಗ ಮಾರ್ಗದ ಮುಖಾಂತರ ಒಂದು ರೀತಿಯಲ್ಲಿ ಸಮಾಧಿ ಅಂತೇಳಿದರೆ ಜ್ಞಾನೋದಯ ಮಾಡಿಕೊಳ್ಬೇಕು ಅನ್ನುವಂತಹ ರೀತಿಯಲ್ಲಿ ಅವರು ಪ್ರಯತ್ನವನ್ನು ಮಾಡ್ತಾರೆ ಅದೇ ರೀತಿಯಲ್ಲಿ ಎಂಟುನೂರು ವರ್ಷ ಎಂಟುನೂರ ಐವತ್ತು ವರ್ಷಗಳ ಹಿಂದೆ ಬಸವಣ್ಣನವರು ಇದೇ ಬಸವ ಕಲ್ಯಾಣದಲ್ಲಿ ಸ್ವಾತಂತ್ರ್ಯ ಸಮಾನತೆ ಕಾಯಕ ದಾಸೋ ಸಹೋದರತ್ವ ಸಹಬಾಳೆಯ ತಳದ ಮೇಲೆ ಭವ್ಯವಾದಂತಹ ಸಮಾಜ ನಿರ್ಮಾಣ ಮಾಡಬೇಕು ಹೇಳಿ ಅಸ್ಪೃಶ್ಯತೆ ವಿರುದ್ಧ ಹೋರಾಟ ಮಾಡ್ತಾರೆ ಕಂದಾಚಾರದ ವಿರುದ್ಧ ಹೋರಾಟ ಮಾಡ್ತಾರೆ ಮೌಢ್ಯತೆ ವಿರುದ್ಧ ಹೋರಾಟ ಮಾಡ್ತಾರೆ ಸ್ತ್ರೀಯರಿಗೆ ಸಮಾನತೆ ಘೋಷಣೆ ಮಾಡ್ತಾರೆ ವಚನ ಸಾಹಿತ್ಯ ಇಡೀ ಸಾಹಿತ್ಯ ಲೋಕಕ್ಕೆ ಅದ್ಭುತವಾದಂಥ ಒಂದು ಕೊಡುಗೆ ಅಂತ ಹೇಳ್ಬೋದು ಜಗತ್ತಿನಲ್ಲಿ ಪ್ರಥಮವಾಗಿ ಸಂಸತ್ತು ಅಂದರೆ ಅನುಭವ ಮಂಟಪ ಅನುಭವ ಮಂಟಪದಲ್ಲಿ ಎಲ್ಲ ಸಮುದಾಯದವರಿಗೆ ಪ್ರಾತಿನಿಧ್ಯ ಕೊಟ್ಟು ಏಳ್ನೂರ ಎಪ್ಪತ್ತು ಶರಣರು ಅಂತ ಹೇಳ್ತೀವಿ ಅಯ್ಯೇ ವಿವಿಧ ವೃತ್ತಿ ಮಾಡುವಂಥವರೆಲ್ಲರಿಗೆ ಕೊಟ್ಟು ಎಲ್ಲರೂ ಒಂದೇ ಅನ್ನುವಂಥ ಒಂದು ಭಾವನೆ ಜಾತಿ ರಹಿತ ಸಮಾಜ ನಿರ್ಮಾಣ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾರೆ ಅದನ್ನೇ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ರೂಪದಲ್ಲಿ ಕಾಯ್ದೆ ಮಾಡಿ ಕಾನೂನು ಮಾಡಿ ಹೊತ್ತು ನಮಗೆ ಕೊಟ್ಟಿದ್ದಾರೆ ಅದಕ್ಕೆ ಬಾಂಧುಗಳೇ ಇವತ್ತು ನಾವೆಲ್ಲರೂ ಸಂವಿಧಾನ ರಕ್ಷಣೆ ಮಾಡುವಂಥದ್ದು ಮತ್ತೇನು ಸಂವಿಧಾನದಲ್ಲಿದೆ ಅದನ್ನು ಅನುಷ್ಠಾನ ಮಾಡುವಂಥ ರೀತಿಯಲ್ಲಿ ಇವತ್ತು ನಾವು ಅದಕ್ಕೆ ಸಂಕಲ್ಪ ಮಾಡಬೇಕಾಗಿದೆ ಆ ನಿಟ್ಟಿನಲ್ಲಿ ಇವತ್ತು ನಮ್ಮ ಪಕ್ಷ ನಮ್ಮ ಸರ್ಕಾರ ಇವತ್ತೇನು ಎರಡೂವರೆ ವರ್ಷದ ನೀವು ನೋಡ್ತಾ ಇದ್ದೀರಿ ಕೊಟ್ಟ ಮಾತಿನಂತೆ ನಡೆದಿದ್ದೇವೆ ಎಲ್ಲಾ ಭರವಸೆಗಳನ್ನು ಈಡೇರಿಸಿದ್ದೇವೆ ಮಾನ್ಯ ಸಿದ್ದರಾಮಯ್ಯ ಜನ ನೇತೃತ್ವದಲ್ಲಿ ಮಾನ್ಯ ಡಿ ಕೆ ಶಿವಕುಮಾರ್ ಅವರು ಉಪಮುಖ್ಯಮಂತ್ರಿ ಇದ್ದಾರೆ ನಮ್ಮೆಲ್ಲ ನೆಚ್ಚಿನ ನಾಯಕರಾದಂತಹ ನಮ್ಮ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ನ ಅಧ್ಯಕ್ಷರಾದ ಮಲ್ಲಿಕಾರ್ಜುನ್ ಖರ್ಗೆ ಅವರು ರಾಹುಲ್ ಗಾಂಧಿ ಅವರು ಹಗಲಿಲ್ಲು ಶ್ರಮ ಮಾಡ್ತಾ ಇದ್ದಾರೆ ದೇಶದಾದ್ಯಂತ ಸುತ್ತಾಡ್ತಾ ಇದ್ದಾರೆ ಸಂವಿಧಾನ ಉಳಿಸ್ಲಿಕ್ಕೆ ಬಡವರಿಗೆ ನ್ಯಾಯ ಕೊಡಿಸಲಿಕ್ಕೆ ಇವತ್ತು ಅವರ ಹೋರಾಟ ನಡೀತಾ ಇದೆ ಈ ಹೋರಾಟದಲ್ಲಿ ನಾವೆಲ್ಲರೂ ಭಾಗಿಯಾಗಬೇಕಾಗ್ತದೆ ಇವತ್ತು ನಮ್ಮ ಹೋರಾಟ ನಿರಂತರವಾಗಿ ನಡೀತದೆ ಅಧಿಕಾರದಲ್ಲಿ ಇರಬಹುದು ಅಧಿಕಾರದಲ್ಲಿ ಇರಬಹುದು ಆದರೆ ನ್ಯಾಯ ಕೊಡುವಂತ ಕೆಲಸ ಇವತ್ತು ಬಡವರಿಗೆ ಶಕ್ತಿ ಕೆಲಸ ಇವತ್ತು ನಾವು ಮಾಡಬೀ ಮಾಡುವಂತ ಸಂಕಲ್ಪ ನಾವು ಮಾಡಿದ್ದೇವೆ ನಾವೆಲ್ಲ ನಿಮ್ ಜೊತೆಯಲ್ಲಿ ಇದೀವಿ ಅನ್ನುವಂತ ಒಂದು ಮಾತನ್ನು ತಮ್ಮಲ್ಲಿ ಹೇಳಿಕೆ ಬಯಸ್ತಾ ಇದ್ದೇವೆ ಕೆಲವೊಂದು ಪಟ್ಟಭದ್ರ ಹಿತಾಸಕ್ತಿಗಳು ಕೆಲವೊಂದು ಬಂಡವಾಳ ಶಾಹಿಗಳು ಸುಳ್ಳು ಹೇಳಿ ಮೋಸ ಮಾಡಿ ವಂಚನೆ ಮಾಡಿ ಜನರಿಗೆ ದಾರಿ ತಪ್ಪಿಸುವಂತಹ ಒಂದು ಕೆಲಸ ಮಾಡ್ತಾ ಇರತಕ್ಕಂಥದ್ದು ನಾವು ನೋಡ್ತಾ ಇದ್ದೇವೆ ಅವರ ಸುಳ್ಳಿಗೆ ಅವರ ಮೋಸಕ್ಕೆ ಅವರ ವಂಚನೆಗೆ ಇವತ್ತು ಅಸತ್ಯ ಅವರ ಮನೆ ದೇವರೇ ಸುಳ್ಳು ಅಂತ ಹೇಳ್ಬೋದು ಕೆಲವರು ನಮ್ಮಲ್ಲೂ ಇದ್ದಾರೆ ನಾನು ಅದ್ರ ಬಗ್ಗೆ ವಿಶ್ಲೇಷಣೆ ಮಾಡಲಿಕ್ಕೆ ಹೋಗೋದಿಲ್ಲ ಸುಳ್ಳೇ ಸತ್ಯ ಅನ್ನುವಂಥ ರೀತಿಯಲ್ಲಿ ಇವತ್ತು ಸಾಮಾಜಿಕ ಜಾಲತಾಣದಲ್ಲಿ ಇವತ್ತು ಯಾರು ಸೇವೆ ಮಾಡ್ತಾರೆ ಯಾರು ಕಟಿಬದ್ಧರಾಗಿದ್ದಾರೆ ಅಂತವ್ರ ಬಗ್ಗೆ ಅಪಪ್ರಚಾರ ಮಾಡುವಂತ ಕೆಲಸನೂ ಮಾಡ್ತಾರೆ ಅವ್ರ ಬಗ್ಗೆ ಎಚ್ಚರಿಕೆ ಎಂದಿರಿ ಅವ್ರಿಗೆ ಯಾರು ಕುಮ್ಮ ಕೊಡ್ತಾ ಇದ್ದಾರೆ ಗೊತ್ತಿಲ್ಲ ತಾವೇ ಪರಿಶೀಲನೆ ಮಾಡಬೇಕಾಗ್ತದೆ ಆ ನಿಟ್ಟಿನಲ್ಲಿ ಇವತ್ತು ನಾನು ಜಿಲ್ಲಾ ಉಸ್ತುವಾರಿ ಸಚಿವನಾಗಿ ಎರಡೂವರೆ ವರ್ಷ ಆಗಿದೆ ಅಗಲೂ ಶ್ರಮ ಮಾಡ್ತಾ ಇದ್ದೇವೆ ಅನೇಕ ಕಾರ್ಯಕ್ರಮಗಳನ್ನು ಅನುಷ್ಠಾನಕ್ಕೆ ತರ್ತಾ ಇದ್ದೇವೆ ಬೀದರ್ ಜಿಲ್ಲೆ ಅಭಿವೃದ್ಧಿ ಪತ್ರ ತೆಗೆದುಕೊಂಡು ಹೋಗಲಿಕ್ಕೆ ಶಿಕ್ಷಣಕ್ಕೆ ಹೆಚ್ಚಿನ ಮಹತ್ವ ಕೊಟ್ಟಿದ್ದೇವೆ ಮುನ್ನೂರ ಎಪ್ಪತ್ತೊಂದು ಜಿಲ್ಲೆ ಅಡಿಯಲ್ಲಿ ಎಲ್ಲ ಸರ್ಕಾರಿ ಶಾಲೆ ಪ್ರಾಥಮಿಕ ಶಾಲೆ ಪ್ರೌಢಶಾಲೆ ಪದವಿ ಪೂರ್ವ ಕಾಲೇಜುಗಳಿರ್ಬೋದು ಪದವಿ ಕಾಲೇಜು ವಿಶ್ವವಿದ್ಯಾಲಯ ಅಲ್ಲಿ ಏನು ಕೋಣೆಗಳು ಬೇಕು ಅಲ್ಲಿ ಮೂಲಭೂತ ಸೌಕರ್ಯಗಳು ಬೇಕು ಪೀಠೋಪಕರಣ ಪಾಠೋಪಕರಣ ಅವರಿಗೆ ಆಟದ ಮೈದಾನ ಅವರಿಗೆ ಕಂಪ್ಯೂಟರ್ ಲ್ಯಾಬ್ ಕೊಡುವಂಥದ್ದು ಎಲ್ಲಾ ರೀತಿಯ ಸೌಕರ್ಯಗಳು ಕೊಡಲಿಕ್ಕೆ ಇಲ್ಲಿವರೆಗೆ ಎರಡೂವರೆ ವರ್ಷದಲ್ಲಿ ಇವತ್ತು ನಾವು ಪ್ರತಿ ವರ್ಷ ಹೆಚ್ಚುವರಿ ಅನುದಾನ ಹೆಚ್ಚುವರಿ ಅನುದಾನ ಹೇಳಿದ್ರೆ ಸುಮಾರು ಶಿಕ್ಷಣಕ್ಕೆ ಐದುನೂರು ಕೋಟಿ ರೂಪಾಯಿ ಕಲ್ಯಾಣ ಕರ್ನಾಟಕದಲ್ಲಿ ಬರೀ ಶಿಕ್ಷಣಕ್ಕೆ ಬೀದರ್ ಜಿಲ್ಲೆಗೆ ಅನುದಾನ ತಂದು ಇವತ್ತು ಬೇರೆ ಬೇರೆ ರೀತಿಯಲ್ಲಿ ಕಾಮಗಾರಿಗಳು ನಡೀತಾ ಇದೆ ಇಲ್ಲಿ ಹೊರತುಪಡಿಸಿ ವಸ್ತಿ ಶಾಲೆಗಳು ಮೊರಾರ್ ದೇಸಾಯಿ ವಸತಿ ಶಾಲೆ ಇದೆ ಬಾಬಾ ಸಾಹೇಬ್ ಅಂಬೇಡ್ಕರ್ ವಸತಿ ಶಾಲೆ ಇದೆ ಕಿತ್ತುರಾಣಿ ಚೆನ್ನಮ್ಮ ವಸತಿ ಶಾಲೆ ಇದೆ ಹೊಸ ವಸತಿ ಶಾಲೆಗಳು ಸುಮಾರು ಇವತ್ತು ಕೋಟಿ ರೂಪಾಯಿಗಿಂತಲೂ ಹೆಚ್ಚಿನ ಅನುದಾನದಲ್ಲಿ ಇವತ್ತು ಪಬ್ಲಿಕ್ ಸ್ಕೂಲ್ ಏನಿದಾವೆ ಖಾಸಗಿ ಶ್ರೀಮಂತರ ಮಕ್ಕಳು ಯಾವ ಶಾಲೆಯಲ್ಲಿ ಓದ್ತಾರೆ ಅದಕ್ಕಿಂತಲೂ ಉತ್ತಮವಾಗಿ ಮೂಲಭೂತ ಸೌಕರ್ಯಗಳು ಕೊಡಬೇಕು ಅಂತ ಹೇಳಿ ಆ ಕಟ್ಟಡಗಳನ್ನು ನಿರ್ಮಾಣ ಮಾಡುವಂತ ಕೆಲಸ ಇವತ್ತು ನಾವು ಮಾಡ್ತಾ ಇದ್ದೇವೆ ವಸತಿ ಶಾಲೆಯಲ್ಲಿ ಪಿಯುಸಿ ಪ್ರಾರಂಭ ಮಾಡಿದ್ದೇವೆ ಸುಮಾರು ಕೆಪಿಎಸ್ ಶಾಲೆಗಳು ಇವತ್ತು ಕೆಪಿಎಸ್ ಎಸ್ ಶಾಲೆಗಳು ಕಲ್ಯಾಣ ಕರ್ನಾಟಕದಲ್ಲಿ ನಮ್ಮ ಬೀದರ್ ಜಿಲ್ಲೆ ಎಲ್ಲಕ್ಕಿಂತ ಹೆಚ್ಚಿನದಾಗಿ ಮಂಜೂರಾತಿ ಮಾಡಿಸಿಕೊಂಡಿದ್ದೇನೆ ವಸ್ತಿ ನೆಲೆಗಳು ಪ್ರಾರಂಭ ಮಾಡ್ತಾ ಇದ್ದಾವೆ ಇವತ್ತೆಲ್ಲರಿಗಾಗಿ ಪರಿಷತ್ ಜಾತಿ ಪರಿಷತ್ ಪಂಗಡದವರಿಗಂತೂ ಯಾರು ಇವತ್ತು ಎಷ್ಟೇ ಮಕ್ಕಳಿದ್ರು ಬೇಡಿದಷ್ಟು ಎಷ್ಟು ಜನ ಬರ್ತಾರೆ ಅವರೆಲ್ಲರಿಗೂ ಕೊಡಬೇಕು ಅನ್ನುವಂತ ಕಾಯ್ದೆ ಮಾಡಿದಂಥದ್ದು ನಮ್ಮ ಸರ್ಕಾರ ಅಂತಲೇ ನಾನು ತಮ್ಮಲ್ಲಿ ಇದಕ್ಕೆ ಆತ್ಮೀಯ ಬಂಧುಗಳೇ ಇವತ್ತು ನೀರಾವರಿ ಯೋಜನೆ ರೈತರಿಗಾಗಿ ಮಾಡುವಂಥದಕ್ಕೆ ಸುಮಾರು ನಾನು ಆರುನೂರು ಕೋಟಿ ರೂಪಾಯಿ ಅನುದಾನ ಹೆಚ್ಚುವರಿಯಾಗಿ ತಂದಿದ್ದೇನೆ ಇವತ್ತು ವಿದ್ಯುತ್ನಲ್ಲಿ ಸೋಲಾರ್ ವಿದ್ಯುತ್ ಇಲ್ಲಿ ಉತ್ಪಾದನೆ ಮಾಡಿ ಸಾವಿರಾರು ಜನರಿಗೆ ಉದ್ಯೋಗ ಕೊಡಬೇಕು ಅನ್ನುವಂಥ ಒಂದು ಯೋಜನೆಯನ್ನು ಇವತ್ತು ಇಲ್ಲಿ ಜಾರಿಗೆ ತರ್ತಾ ಇದ್ದೇವೆ ಆರೋಗ್ಯದ ಕ್ಷೇತ್ರದಲ್ಲಿ ಸಹಿತ ಪ್ರಾಥಮಿಕ ಆರೋಗ್ಯ ಕೇಂದ್ರ ಇರಬಹುದು ಸಮುದಾಯ ಆರೋಗ್ಯ ಕೇಂದ್ರ ಇರಬಹುದು ತಾಲೂಕು ಆರೋಗ್ಯ ಕೇಂದ್ರಗಳಿರ್ಬೋದು ಅವೆಲ್ಲದಕ್ಕೆ ಬಡವರಿಗೆ ಉಚಿತವಾಗಿ ಅವರಿಗೆ ಇವತ್ತು ಆರೋಗ್ಯದ ಸೇವೆ ಸಿಗಬೇಕು ಅನ್ನುವಂಥದ್ದು ಅವರಿಗೆ ದುಬಾರಿ ವೆಚ್ಚದಲ್ಲಿ ಖಾಸಗಿ ಆಸ್ಪತ್ರೆಗೆ ಅವರು ಹೋಗಬಾರದು ಅನ್ನುವಂಥ ರೀತಿಯಲ್ಲಿ ಎಲ್ಲಾ ರೀತಿಯ ಸೂಪರ್ ಸ್ಪೆಷಾಲಿಟಿ ವ್ಯವಸ್ಥೆಯನ್ನು ಇಲ್ಲಿ ಇವತ್ತು ನಾವು ಬೀದರ್ ಜಿಲ್ಲೆಯಲ್ಲಿ ಮಾಡುವಂತಹ ಯೋಜನೆಯನ್ನು ಹಾಕಿಕೊಂಡಿದ್ದೇನೆ ಬಹಳ ದಿವಸದಿಂದ ನನಗುದಿಗೆ ಬಿದ್ದಂತಹ ಜಿಲ್ಲಾ ಸಂಕೀರ್ಣ ಕಟ್ಟಡ ಪ್ರಾರಂಭ ಮಾಡಿದ್ದೇವೆ ವಿಮಾನಯಾನ ಪ್ರಾರಂಭ ಮಾಡಿದ್ದೇವೆ ಇನ್ನು ರೈತರಿಗೆ ಏನು ಬೆಳೆ ನಷ್ಟ ಆಗಿದೆ ಆ ನಷ್ಟಕ್ಕೆ ಈಗಾಗಲೇ ಸುಮಾರು ನೂರ ನಲವತ್ತು ಕೋಟಿ ರೂಪಾಯಿ ಅವರವರ ಖಾತೆಲಿ ಜಮಾ ಮಾಡಲಿಕ್ಕೆ ಜಮಾ ಮಾಡಿದ್ದೇವೆ ಇನ್ನು ನೂರ ಮೂವತ್ತು ಕೋಟಿ ರೂಪಾಯಿ ಸರ್ಕಾರ ನಾವೇನು ಕೊಡ್ತಾ ಅಂತ ಹೇಳಿದ್ವಿ ಹೆಚ್ಚುವರಿಯಾಗಿ ನಾಳೆ ಮಾನ್ಯ ಮುಖ್ಯಮಂತ್ರಿಗಳು ಇಡೀ ರಾಜ್ಯದಾದ್ಯಂತ ಅದಕ್ಕೆ ಟ್ರಿಗರ್ ಮಾಡ್ತಾ ಇದ್ದಾರೆ ಮೂರು ದಿವಸ ಒಳಗಾಗಿ ಈ ಎರಡು ನೂರ ಎಪ್ಪತ್ತು ಕೋಟಿ ರೂಪಾಯಿ ಅವರವರ ಖಾತೆಯಲ್ಲಿ ಹಣ ಜಮಾ ಆಗ್ತದೆ ಅನ್ನುವಂಥ ಮಾತನ್ನು ಹೇಳಿಕೆ ಬಯಸ್ತಾ ಇದ್ದೇನೆ ಇವತ್ತು ಅಂಬೇಡ್ಕರ್ ನಿಗಮದಿಂದ ನೇರ ಸಾಲ ಇರಬಹುದು ಗಂಗಾ ಕಲ್ಯಾಣ್ ಯೋಜನೆ ಇರಬಹುದು ಮೈನರ್ ಇರಿಗೇಷನ್ ಮಾಡಿಕೊಟ್ಟಿದ್ದೇವೆ ಸ್ವಸಹಾಯ ಸಂಘಗಳಿಗೆ ಸಹಾಯ ಮಾಡ್ತಾ ಇದ್ದೇವೆ ಹಾಗೆ ಇದರ ಜೊತೆಯಲ್ಲಿ ಬೀದರ್ನಲ್ಲಿ ಒಂದು ಸುಂದರವಾದಂತಹ ಭಯವಾದಂತಹ ಅಂಬೇಡ್ಕರ್ ಭವನ್ ಬೇಕು ಅಂತ ತಾವೆಲ್ಲ ಕೇಳಿದ್ದೀರಿ ಇವತ್ತು ಅನಿಲ್ ಬಿಲ್ದಾರ್ ವಿನೋದ್ ಅಪ್ಪೆ ಇವರೆಲ್ಲ ಸುಮಾರು ಜನ ಎಲ್ಲ ನನ್ನ ಗಮನಕ್ಕೆ ತಂದಿದ್ದಾರೆ ಹೀಗಾಗಿ ನಾನು ನನ್ನ ಒಂದು ಅನುದಾನದಲ್ಲಿ ಬೀದರ್ನಲ್ಲಿಯೂ ನಿವೇಶನ ಈಗಾಗಲೇ ಒಂದು ನಿವೇಶನ ನೀವು ಹೇಳಿದ್ದೀರಿ ಬಿ ಎಸ್ ಎನ್ ಎಲ್ ಪಕ್ಕದಲ್ಲೂ ನಿವೇಶನ ಇದೆ ಅದು ಡಿಮಾಲಿಶ್ ಮಾಡಿ ಹೊಸದಾಗಿ ಕಟ್ಟಬೇಕು ಅಂತ ಹೇಳಿ ಅದು ಸರ್ಕಾರದ ನಿವೇಶನ ಇರಬೇಕು ಅಂತ ಸರ್ಕಾರ ನಿವೇಶನಲ್ಲೇ ಕೊಡಬಹುದು ನಾವು ಸರ್ಕಾರಿ ನಿವೇಶದಲ್ಲಿ ಒಂದು ಭವ್ಯವಾದಂತಹ ಸುಂದರವಾದಂತಹ ಅಂಬೇಡ್ಕರ್ ಭವನ್ ಕಟ್ಟಡ ಈ ಬೀದರ್ ನಗರದಲ್ಲಿ ನಾನು ರಹೀಮ್ ಖಾನ್ ಕೂಡಿ ಮಾಡ್ತೀವಿ ಅಂತ ಹೇಳಿ ಈಗಾಗಲೇ ಮೊನ್ನೆ ಹಣದೂರದಲ್ಲಿ ಒಂದು ಘೋಷಣೆ ಮಾಡಿದ್ದೇನೆ ಆ ಒಂದು ಕಾಮಗಾರಿಯನ್ನು ಮಾಡಲಿಕ್ಕೆ ಎಲ್ಲ ರೀತಿಯ ವಿನ್ಯಾಸ ತಯಾರು ಮಾಡ್ತಾ ಇದ್ದೇವೆ ಅನುಭವ ಮಂಟಪನು ಮಾಡ್ತಾ ಇದ್ದೇವೆ ಬಸ ಕಲ್ಯಾಣದಲ್ಲಿ ಈಗ ಅನೇಕ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದೇವೆ ಇವತ್ತಿನ ಈ ಒಂದು ದಿವಸ ಸಂವಿಧಾನ ದಿನಾಚರಣೆ ದಿವಸ ನಾವು ನಾವೆಲ್ಲರೂ ಕೂಡಿ ಸಂಕಲ್ಪ ಮಾಡೋಣ ಯಾವುದೇ ಪರಿಸ್ಥಿತಿಯಲ್ಲಿ ಜಗತ್ತಿನ ಯಾವುದೇ ಶಕ್ತಿ ನಮ್ಮ ಸಂವಿಧಾನಕ್ಕೆ ಟಚ್ ಮಾಡಲಿಕ್ಕೆ ಆಗದಿಲ್ಲ ಇದನ್ನು ಯಾವುದೇ ರೀತಿಯಲ್ಲಿ ಇದಕ್ಕೆ ಹೆಚ್ಚು ಕಡಿಮೆ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಂತೇಳಿ ಎನ್ನುವಂಥ ಮಾತನ್ನು ಹೇಳಿ ಇದನ್ನು ಸಂರಕ್ಷಣೆ ಮಾಡುವುದರ ಜೊತೆಯಲ್ಲಿ ಯಥಾವತ್ತಾಗಿ ಅನುಷ್ಠಾನ ಮಾಡಲಿಕ್ಕೆ ನಾವೆಲ್ಲರೂ ಪ್ರಯತ್ನ ಮಾಡೋಣ ಅನ್ನುವಂಥ ಮಾತನ್ನು ಹೇಳಿ ಮತ್ತೊಮ್ಮೆ ಎಲ್ರಿಗೂ ಶುಭವನ್ನು ಆರೈಸಿ ನನಗೆ ಮತ್ತೆ ಬೆಂಗಳೂರಿಗೆ ಹೋಗಬೇಕಾಗಿದೆ ಈಗ ಹನ್ನೆರಡೂವರೆ ಗಂಟೆಗೆ ನಮ್ಮ ಇವತ್ತು ಏರ್ಪೋರ್ಟ್ಗೆ ಹೋಗಬೇಕು ಹೈದರಾಬಾದ್ಗೆ ಅದಕ್ಕಾಗಿ ಇವತ್ತು ಯಾರ್ಯಾರು ಸೇವೆ ಮಾಡಿದ್ದಾರೆ ಅವರಿಗೆ ಸನ್ಮಾನ ಮಾಡಿದ್ದೇವೆ ಮತ್ತು ಇನ್ನು ನಿಮ್ಮ ಜೊತೇಲಿ ಇರ್ತೀವಿ ಅನ್ನುವಂಥ ಮಾತನ್ನು ಹೇಳಿ ನನ್ನ ಎರಡು ಮಾತು ಮುಗಿಸ್ತಾನೆ ಜೈ ಹಿಂದ್ ಜೈ ಕರ್ನಾಟಕ